ನಾಳೆ ಜನತಾ ದರ್ಶನ ಕಾರ್ಯಕ್ರಮ, ಜನಸ್ಪಂದರ್ಶನ ಅಂತ ಹೇಳಿದ್ವಿ, ಜನತಾ ದರ್ಶನ ಅಂತ ಹೇಳಿದ್ವಿ. ಜನಗಳು ಎಲ್ಲ ರೀತಿಯಾದಂಥ ಹಾಲು ಅಹವಾಲುಗಳನ್ನ ಎಲ್ಲ ಇಲಾಖೆಯವ್ರ ಜೊತೆಯಲ್ಲಿ ಮುಕ್ತವಾಗಿ ಹಂಚ್ಕೊಳ್ಳುವಂಥದ್ದು, ಮುಕ್ತವಾಗಿ ಚರ್ಚೆ ಮಾಡಿ ಬಗೆಹರಿಸುವಂತ ಒಂದು ಕಾರ್ಯಕ್ರಮ ಇದು. DC ಅವರು ಇರ್ತಾರೆ, CO ಇರ್ತಾರೆ, SP ಅವರು ಇರ್ತಾರೆ, AC ಅವರು ಇರ್ತಾರೆ, ಅಸಿಸ್ಟೆಂಟ್ ಕಮಿಷನರ್ ಇರ್ತಾರೆ, ತಹಸೀಲ್ದಾರ್ಗಳು ಇರ್ತಾರೆ, ಕಮಿಷನರ್ ಇರ್ತಾರೆ, ಇನ್ನ ಜಿಲ್ಲಾ ಪಂಚಾಯತಿ ಜಿಲ್ಲಾ ಮಟ್ಟದ ಅಧಿಕಾರಿ, ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲರೂ ಇರ್ತಾರೆ. ಸೊ ಒಟ್ಟಾರೆ ಕ್ಷೇತ್ರದ ಎಲ್ಲ ಇಲಾಖೆಗಳಲ್ಲೂ ಏನೆಲ್ಲ ಕುಂದು ಕೊರತೆ, ರಸ್ತೆ, ಚರಂಡಿ, ನೀರು, ಸೂರು, ಎಲ್ಲ ಕೂಡ ಓಲ್ಡ್ ಪಿಂಚಣಿ ಇರ್ಬೋದು, ವಿಡೋ ಪಿಂಚಣಿ ಇರ್ಬೋದು, ಹಕ್ಕುಪತ್ರಗಳಿರ್ಬೋದು, ಬೇರೆ ಏನೇ ಇರ್ಬೋದು, ಎಲ್ಲ ಸಮಸ್ಯೆಗಳಿಗೂ ಒಂದು ಜನ ಸ್ಪಂದರ್ಶನ ಕಾರ್ಯಕ್ರಮ. ಜನಗಳು ಮುಕ್ತವಾಗಿ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ, ಉಪವಿಭಾಗಗಳ ಜೊತೆಯಲ್ಲಿ, ಕಮಿಷನರ್, ನಗರಸಭೆ ವ್ಯಾಪ್ತಿಯಲ್ಲಿರುವಂಥ ಕಷ್ಟ ಸುಖಗಳನ್ನ ಒಂದು ಮುಕ್ತವಾಗಿ ನೇರವಾಗಿ ಅವರು ತಮ್ಮ ಹಾಲು ಅಹವಾಲುಗಳನ್ನ ಅಧಿಕಾರಿಗಳ ಜೊತೆಲಿ ಹಂಚ್ಕೊಳ್ಳುವ ಒಂದು ಕುಂದುಕೊರತೆಗಳನ್ನು ನಿವಾರಣೆ ಮಾಡುವಂತ ಒಂದು ಕಾರ್ಯಕ್ರಮವನ್ನ ನಾವು ಮೊಟ್ಟ ಮೊದಲನೇ ಸಲ ನಾವು ನಮ್ಮ ಕ್ಷೇತ್ರದಲ್ಲಿ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಹಾರೋಹಳ್ಳಿನಲ್ಲಿ ಬಹಳ ಅಚ್ಚುಕಟ್ಟಾಗಿ ಮಾನ್ಯ DC ಅವರು, SP ಅವರು, C ಅವರು ಎಲ್ಲರೂ ಕೂತು ಕೂಡ ಇದ್ರ ಕೆಲಸ ಮಾಡಿಕೊಟ್ರು. ಇದೇ ರೀತಿ ಇಲ್ಲೂ ಕೂಡ ಪಟ್ಟಣ ವ್ಯಾಪ್ತಿಯಲ್ಲಿ ಏನಾದರೂ ಕಷ್ಟ ಸುಖ, ಖಾತೆ, ಮತ್ತೊಂದು ರಸ್ತೆ, ಚರಂಡಿ, ನೀರು, ಸೂರು, ಹಳ್ಳಿ ಮಟ್ಟದಲ್ಲಿ ಗ್ರಾಮೀಣ ಭಾಗದಲ್ಲಿರುವಂತಹ ಕೆಲವು ಕೆಲಸಗಳು, ವಿಶೇಷವಾಗಿ ಬಗರುಕುಂ ಸಾಗುವಳಿ ಕೇಳುವಂಥದ್ದು, ಕೆಲವು ಖಾತೆ ಕೇಳುವಂಥದ್ದು, ಕೆಲವು ತಿದ್ದುಪಡಿ ಕೇಳುವಂಥದ್ದು, ಕೆಲವು ಪಿ ನಂಬರ್ ದುರಸ್ತು ಮಾಡಿಕೊಡುವಂಥ ಅನೇಕ ರೀತಿಯಾದಂಥ ಕುಂದುಕೊರತೆಗಳು ಸಾಕಷ್ಟಿವೆ. ಅದನ್ನ ನಿವಾರಣೆ ಮಾಡುವಂಥ ಮುಕ್ತವಾಗಿ ಅದೇ ಸ್ಥಳದಲ್ಲಿ ಅಲ್ಲೇನೆ ಆರ್ಡರ್ ಮಾಡಿ ಪರಿಶೀಲನೆ ಮಾಡುವಂಥ ಕೆಲವು ನಿರ್ಣಯಗಳನ್ನು ತಗೊಳ್ಳುವಂಥ ಒಂದು ಕಾರ್ಯಕ್ರಮ ನಾಳೆ ಮಾಡ್ತಾ ಇದ್ದೀವಿ.